Shri Mahalakshmi Devi ಸಮುದ್ರದಲ್ಲಿ ಹುಟ್ಟಿದವಳು. ಹಾಗಾಗಿನೇ ಸಮುದ್ರದಲ್ಲಿ ಸಿಗುವಂತಹ ಕಲ್ಲುಪ್ಪನ್ನು ನಾವು ಮಹಾಲಕ್ಷ್ಮೀ ದೇವಿಗೆ ಹೋಲಿಸ್ತೀವಿ. ಇನ್ನು ಮುಂಬರುವಂತಹ ಆಷಾಢ ಮಾಸ ಹಾಗೆ ಶ್ರಾವಣ ಮಾಸ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂಥದ್ದು. ಈ ಆಷಾಢ ಮಾಸ ಹಾಗೆ ಶ್ರಾವಣ ಮಾಸದಲ್ಲಿ ಯಾರು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂಥ ಈ ಉಪ್ಪು ದೀಪ ಅಥವಾ ಐಶ್ವರ್ಯ ದೀಪವನ್ನು ಮನೆಯಲ್ಲಿ ಹಚ್ತಾರೋ ಅಂಥವರಿಗೆ ಶುಭಪ್ರದವಾಗತ್ತೆ. ಮನಸ್ಸಿನಲ್ಲಿ ದೃಢ ಸಂಕಲ್ಪವನ್ನು ಮಾಡಿಕೊಂಡು ಮೂರು ವಾರ ಅಥವಾ ಐದು ವಾರ ಯಾರು ಈ ಉಪ್ಪಿನ ದೀಪವನ್ನು ಶುಕ್ರವಾರದ ದಿವಸ ಹಚ್ಚುತ್ತಾರೋ ಅಂಥವರ ಮನಸ್ಸಿನಲ್ಲಿ ಅಂದ್ಕೊಂಡಿರುವಂತಹ ಕೋರಿಕೆಗಳು ಬಹುಬೇಗನೆ ನೆರವೇರುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಮುಂಬರುವಂತಹ ಆಷಾಢ ಹಾಗೆ ಶ್ರಾವಣ ಮಾಸದಲ್ಲಿ ಈ ಉಪ್ಪಿನ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು, ಯಾವ ಸಮಯದಲ್ಲಿ ಈ ಉಪ್ಪಿನ ದೀಪವನ್ನು ಹಚ್ಚೋದ್ರಿಂದ ಶುಭವಾಗತ್ತೆ, ಜೊತೆಗೆ ಉಪ್ಪಿನ ದೀಪವನ್ನು ವಿಸರ್ಜನೆ ಮಾಡೋದು ಹೇಗೆ ಅಂತಲೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ಉಪ್ಪಿನ ದೀಪ ಹಚ್ಚಬೇಕು ಅಂತಂದರೆ ಮೊದಲು ಲಕ್ಷ್ಮೀ ದೇವಿ ಹತ್ರ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ನಾನು ಇಷ್ಟು ವಾರ ಉಪ್ಪಿನ ದೀಪವನ್ನು ಹಚ್ತಾ ಇದ್ದೀನಿ. ನಾನು ಮನಸ್ಸಿನಲ್ಲಿ ಅಂದ್ಕೊಂಡಿರುವಂತಹ ಕೆಲಸ ತುಂಬ ಬೇಗ ನೆರವೇರಲಿ ಅಂತ ಲಕ್ಷ್ಮೀ ದೇವಿಗೆ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಅನಂತರ ಉಪ್ಪಿನ ದೀಪ ಹಚ್ಚಬೇಕು ಅಂದರೆ ಮನೆ ಸ್ವಚ್ಛವಾಗಿರಬೇಕು, ಮನಸ್ಸು ಕೂಡ ಸ್ವಚ್ಛವಾಗಿರಬೇಕು. ಮನಸ್ಸಿನಲ್ಲಿ ಇದಾಗುತ್ತಾ ಇಲ್ವಾ ಅಥವಾ ಬೇರೆ ಯಾವುದಾದ್ರೂ ಬಗ್ಗೆ ಕೆಟ್ಟ ಯೋಚನೆಗಳನ್ನು ಮಾಡಿಕೊಂಡು ಈ ದೀಪವನ್ನು ಹಚ್ಚೋದಕ್ಕೆ ಹೋಗಬೇಡಿ. ಖಂಡಿತ ನಾನು ಅಂದ್ಕೊಂಡಿರೋದಾಗತ್ತೆ, ಆ ಮಹಾಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ನಮ್ಮ ಮೇಲೆ ಸದಾ ಇರುತ್ತೆ ಅಂತ ಸ್ವಚ್ಛ ಭಾವದಿಂದ ಈ ದೀಪವನ್ನು ಹಚ್ಚಿ. ಯಾವ ದಿನ ಈ ಉಪ್ಪಿನ ದೀಪವನ್ನು ಹಚ್ಚುತ್ತೀರೋ ಅವತ್ತಿನ ದಿನ ಮಾಂಸಾಹಾರ ಸೇವನೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಇನ್ನು ಈ ಉಪ್ಪಿನ ದೀಪವನ್ನು ಹಚ್ಚೋದಕ್ಕೆ ಸೂಕ್ತವಾದಂತಹ ಸಮಯ ಅಂತಂದರೆ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಏನು ಕರಿತೀವಿ ಅಂದರೆ ಬೆಳಗ್ಗೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಬೆಳಗಿನ ಜಾವದಲ್ಲಿ ಹಚ್ಚಿದ್ರೆ ತುಂಬಾ ಶ್ರೇಷ್ಠ. ಆ ಸಮಯದಲ್ಲಿ ದೀಪವನ್ನು ಹಚ್ಚೋದಕ್ಕಾಗಲ್ಲ ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಈ ದೀಪವನ್ನು ಹಚ್ಬೋದು. ಅಂದರೆ ಹಸುಗಳು ಮನೆಯ ಒಳಗಡೆ ಬರುವಂತಹ ಸಮಯ ಸಂಜೆ ಐದು ಗಂಟೆಯಿಂದ ಏಳು ಗಂಟೆವರೆಗೂ ಕೂಡ ಈ ಸಮಯ ಇರುತ್ತೆ. ಆ ಸಮಯದಲ್ಲಿಯೂ ಕೂಡ ನೀವು ಈ ದೀಪವನ್ನು ಹಚ್ಬೋದು. ಇನ್ನು ದೀಪ ಹಚ್ಚುವಂತಹ ಸ್ಥಳದಲ್ಲಿ ಅರ್ಶಿಣವನ್ನು ಹಚ್ಚಿ ಅರ್ಶಿಣದ ಮೇಲೆ ರಂಗೋಲಿಯನ್ನು ಹಾಕೋಬೇಕು.
ರಂಗೋಲಿಯನ್ನು ಯಾವ್ದ್ಯಾವುದೋ ಹಾಕೋದಲ್ಲ, ಮುಖ್ಯವಾಗಿ ಕುಬೇರ ರಂಗೋಲಿ ಅಥವಾ ಐಶ್ವರ್ಯ ರಂಗೋಲಿ ಅಥವಾ ಅಷ್ಟದಳ ಪದ್ಮದ ರಂಗೋಲಿಯನ್ನು, ಈ ಮೂರು ರಂಗೋಲಿಯನ್ನು ನೀವು ಯಾವ ಸ್ಥಳದಲ್ಲಿ ನೀವು ದೀಪ ಹಚ್ತೀರೋ ಆ ಸ್ಥಳದಲ್ಲಿ ಹಾಕಿ ಆ ರಂಗೋಲಿಗೆ ಅರ್ಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡ್ಕೋಬೇಕು. ಅನಂತರ ಎರಡು ಮಣ್ಣಿನ ದೀಪಗಳನ್ನು ತಗೋಬೇಕು. ಒಂದು ಮಣ್ಣಿನ ದೀಪ, ಒಂದು ತಟ್ಟೆಯನ್ನು ಕೂಡ ನೀವು ತಗೋಬೋದು. ತಟ್ಟೆ ನನಗೆ ಸಿಗಲಿಲ್ಲ, ಹಾಗಾಗಿ ಎರಡೂ ದೀಪಗಳನ್ನ ತಗೊಂಡಿದ್ದೀನಿ. ಒಂದು ಸೈಜ್ ದೊಡ್ಡದಾಗಿರುವಂತಹ ದೀಪ, ಒಂದು ಚಿಕ್ಕದಾಗಿರುವಂತಹ ದೀಪ. ನಿಮಗೆ ಮಣ್ಣಿನ ತಟ್ಟೆ ಸಿಕ್ಕಿದ್ರೆ ಒಂದು ಮಣ್ಣಿನ ತಟ್ಟೆ ಹಾಗೆ ಒಂದು ಮಣ್ಣಿನ ದೀಪವನ್ನು ತಗೊಳ್ಳಿ. ಸಿಗದೇ ಇದ್ದಂಥವ್ರು ಎರಡೂ ದೀಪಗಳನ್ನ ತಗೊಂಡ್ರೆ ಸಾಕಾಗತ್ತೆ. ಆ ದೀಪಗಳಿಗೂ ಕೂಡ ಪೂರ್ತಿಯಾಗಿ ಅರ್ಶಿಣವನ್ನು ಹಚ್ಚಿ ಅರ್ಶಿಣ ಕುಂಕುಮದಿಂದ ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಹೊಸದಾಗಿ ಈ ಉಪ್ಪಿನ ದೀಪವನ್ನು ಹಚ್ಚಬೇಕು ಅಂತ ಅಂದ್ಕೊಂಡ್ರವರು ಹೊಸದಾಗಿ ಶುಕ್ರವಾರ ದಿವಸ ಹೋಗಿ ಎರಡು ದೀಪಗಳನ್ನು ತಗೊಂಡು ಬಂದು ಹಾಗೆ ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನು ತಗೊಂಡು ಬಂದು ಈ ದೀಪವನ್ನು ಹಚ್ಚೋದಕ್ಕೆ ಶುರು ಮಾಡಬೇಕು. ಈಗಾಗಲೇ ನೀವು ಈ ದೀಪವನ್ನು ಹಚ್ಚಿದ್ದೀರಾ ಅಂತಂದರೆ ಹಳೆಯ ದೀಪವನ್ನೇ ತೊಳೆದು ಅನಂತರ ನೀವು ಹಚ್ಬೋದು, ತೊಂದರೆ ಇಲ್ಲ. ಇವಾಗ ದೀಪಗಳು ತಯಾರಾಗಿದೆ. ನಾನು ಅಲಂಕಾರ ಮಾಡಿಟ್ಟಿರುವಂತಹ ದೀಪವನ್ನು ಆ ರಂಗೋಲಿ ಮಧ್ಯಭಾಗದಲ್ಲಿ ಇಟ್ಕೊಂಡಿದ್ದೀನಿ. ಈ ದೀಪದ ಬದಲಾಗಿ ನೀವು ಮಣ್ಣಿನ ತಟ್ಟೆಯನ್ನು ಇಟ್ಕೋಬೋದು. ಈಗ ಈ ತಟ್ಟೆಯ ಒಳಗಡೆ ಅಥವಾ ದೀಪದ ಒಳಗಡೆ ಕಲ್ಲುಪ್ಪನ್ನು ಹಾಕಬೇಕು. ಆ ದೀಪದ ತುಂಬ ಅಥವಾ ತಟ್ಟೆ ತುಂಬ ಕಲ್ಲುಪ್ಪನ್ನು ಹಾಕ್ಕೊಂಡಿದ ನಂತರ ಅದನ್ನು ಸಮತಟ್ಟಾಗಿ ಮಾಡ್ಕೋಬೇಕು. ಯಾಕಂದರೆ ಅದ್ರ ಮೇಲೆ ನಾವು ದೀಪ ಅಂಟಿಸ್ಬೇಕಲ್ವ, ಹಾಗಾಗಿ. ಈಗ ಆ ಉಪ್ಪಿನ ಮೇಲೆ ನಾವು ತಯಾರು ಮಾಡ್ಕೊಂಡಿರುವಂತಹ ಮತ್ತೊಂದು ದೀಪವನ್ನು ಇಡಬೇಕಾಗತ್ತೆ. ಈ ದೀಪಕ್ಕೆ ಇವಾಗ ಎಳ್ಳೆಣ್ಣೆಯನ್ನು ಅಥವಾ ತುಪ್ಪವನ್ನು ಹಾಕ್ಬೋದು. ಕೊಬ್ಬರಿ ಎಣ್ಣೆನೂ ಕೂಡ ಈ ದೀಪಕ್ಕೆ ಹಾಕಿ ಹಚ್ಬೋದು. ತುಪ್ಪವನ್ನು ಹಾಕಿ ದೀಪ ಹಚ್ಚೋರು ಆದಷ್ಟು ಆ ತುಪ್ಪವನ್ನು ಸ್ವಲ್ಪ ಕರಗಿಸಿ ಆನಂತರ ದೀಪಕ್ಕೆ ಹಾಕಬೇಕಾಗತ್ತೆ. ಮಣ್ಣಿನ ದೀಪ ಆಗಿರೋದ್ರಿಂದ ಬೇಗ ತುಪ್ಪ ಏನಿದೆ ಅದು ಗಟ್ಟಿಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ತುಪ್ಪವನ್ನು ಬಿಸಿ ಮಾಡಿ, ಅಂದರೆ ಕಾಯಿಸಿ ಅದನ್ನು ಈ ದೀಪಕ್ಕೆ ಹಾಕಬೇಕಾಗತ್ತೆ. ಎರಡು ಅಥವಾ ಮೂರು ಬತ್ತಿಗಳನ್ನು ಜೋಡಿ ಮಾಡಿ ಈ ದೀಪಕ್ಕೆ ಹಾಕಬೇಕು. ಅನಂತರ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ದೀಪವನ್ನು ಏಕಾರತಿ ಅಥವಾ ಅಗರಬತ್ತಿಯಿಂದ ಅಂಟಿಸ್ಬೇಕಾಗತ್ತೆ. ಬೆಂಕಿ ಕಡ್ಡಿಯಿಂದ ಯಾವುದೇ ಕಾರಣಕ್ಕೂ ದೀಪವನ್ನು ಹಚ್ಚೋದಕ್ಕೆ ಹೋಗಬೇಡಿ. ದೀಪವನ್ನು ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳಿಕೊಂಡು ದೀಪವನ್ನು ಹಚ್ಚಿ. ಹಾಗೆ ಈ ದೀಪವನ್ನು ಹಚ್ಚುವಾಗ ಲಕ್ಷ್ಮೀ ದೇವಿಯನ್ನು ಮನಸಾರೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನೇನು ಅಂದ್ಕೊಂಡಿದ್ದೀನೋ ಅದೆಲ್ಲವೂ ಕೂಡ ನೆರವೇರಲಿ. ಜೊತೆಗೆ ನಮ್ಮ ಮನೇಲಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಬೇರೆ ಯಾವುದೇ ಸಮಸ್ಯೆಗಳಾಗಿರ್ಬೋದು, ಅದೆಲ್ಲವೂ ಕೂಡ ಕಡಿಮೆ ಮಾಡು ತಾಯಿ ಅಂತ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಅನಂತರ ಈ ದೀಪವನ್ನು ಹಚ್ಚಿ ದೀಪಕ್ಕೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಅನಂತರ ದೀಪದ ಪೂಜೆಯನ್ನು ಮಾಡಿ, ಅಂದರೆ ಅಗರಬತ್ತಿಯಿಂದ ಧೂಪವನ್ನು ತೋರಿಸಿ. ಈ ಉಪ್ಪಿನ ದೀಪ ನಾವೇನು ಹಚ್ಚಿದ್ದೀವಲ್ಲ, ಈ ದೀಪನೇ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ಅಂತ ಭಾವಿಸಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ.
ಇನ್ನು ದೀಪದ ಜ್ಯೋತಿ ಏನಿದೆ ಅದು ಉತ್ತರಕ್ಕೆ ತಿರುಗಿರೋ ರೀತಿ ಅಥವಾ ಪೂರ್ವಕ್ಕೆ ತಿರುಗಿರೋ ರೀತಿ, ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖ ಅಂತ ಕರಿತೀವಿ. ಆ ಕಡೆಗೆ ದೀಪ ಉರಿತಾ ಇರೋ ರೀತಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಪಶ್ಚಿಮಕ್ಕೂ ಕೂಡ ಹಚ್ಬೋದು, ಆದರೆ ಯಾವುದೇ ಕಾರಣಕ್ಕೆ ನೀವು ದಕ್ಷಿಣಕ್ಕೆ ಮುಖ ಮಾಡಿ ಈ ದೀಪವನ್ನು ಹಚ್ಚಬೇಡಿ. ಶುಕ್ರವಾರದ ದಿನ ಬೆಳಗ್ಗೆ ದೀಪವನ್ನು ಹಚ್ಚಿದರೆ ಸಂಜೆ ಮತ್ತೊಂದು ಸಲ ಅದಕ್ಕೆ ಎಣ್ಣೆ ಹಾಕಿ ಅಥವಾ ತುಪ್ಪವನ್ನು ಹಾಕಿ ದೀಪವನ್ನು ಅಂಟಿಸ್ಬೋದು. ಇನ್ನು ಮಾರನೇ ದಿವಸ ಉಪ್ಪನ್ನು ನೀವು ವಿಸರ್ಜನೆ ಮಾಡಬೇಕಾಗತ್ತೆ. ದೀಪವನ್ನು ತೆಗೆದು ನೀಟಾಗಿ ತೊಳೆದಿಟ್ಕೊಳ್ಳಿ. ಹಾಗೆ ಉಪ್ಪನ್ನು ನೀವೇನು ಹಾಕಿರ್ತೀವಲ್ಲ ಆ ಉಪ್ಪನ್ನು ಸ್ವಲ್ಪ ನೀರಿನಲ್ಲಿ ಕರಗಿಸಿ ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕಿ, ಅಥವಾ ಎಲ್ಲೂ ನಿಮಗೆ ಹಾಕೋದಕ್ಕೆ ಜಾಗ ಇರಲಿಲ್ಲ ಅಂತಂದರೆ ಸಿಂಕಲ್ಲೇ ಕ್ಲೀನಾಗಿರುವಂತಹ ಸಿಂಕಲ್ಲಿ ಉಪ್ಪನ್ನು ಕರಗಿಸ್ಬಿಟ್ಟು ನೀವು ಹಾಕ್ಬೋದು. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ಉಪ್ಪಿನ ದೀಪವನ್ನು ಹಚ್ಚಬಾರ್ದು, ಇದರಿಂದ ಕೆಟ್ಟದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಒಂದು ದೀಪವನ್ನು ಹಚ್ಚಿ ಕೆಟ್ಟದಾಗತ್ತೆ ಅಂತಂದರೆ ನಾನು ಅದನ್ನು ನಂಬೋದಕ್ಕೆ ಹೋಗಲ್ಲ. ನನಗೆ ಪರ್ಸ್ನಲಿ ಈ ದೀಪವನ್ನು ಹಚ್ಚಿ ತುಂಬಾ ಒಳ್ಳೆಯದಾಗಿದೆ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ತುಂಬಾ ಜನ ಈ ಉಪ್ಪಿನ ದೀಪವನ್ನು ಹಚ್ಚಿ ಅವ್ರಿಗೂ ಕೂಡ ಒಳ್ಳೆಯದಾಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಈ ಆಷಾಢ ಶ್ರಾವಣದಲ್ಲಿ ಈ ಉಪ್ಪಿನ ದೀಪವನ್ನು ನಾನು ಕೂಡ ಹಚ್ತೀನಿ. ಹಾಗೆ ಹಚ್ಚೋದು ಹೇಗೆ ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿದ್ರಲ್ವ ಸ್ನೇಹಿತರೆ, ಮುಂಬರುವಂಥ ಆಷಾಢ ಹಾಗೆ ಶ್ರಾವಣ ಮಾಸದಲ್ಲಿ ಈ ಉಪ್ಪಿನ ದೀಪವನ್ನು ಅಥವಾ ಐಶ್ವರ್ಯ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನೋದೆಲ್ಲದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.